sandhya, ಹುಡುಗನ ಕಡೆಯವ್ರು ಬಂದ್ಬಿಟ್ರಮ್ಮ. ಬನ್ನಿ ಬಾಪ, ಬನ್ನಿ ಒಳಗೆ.
ಅಮ್ಮ ಬನ್ನಿ, ಒಳಗೆ ಹೋಗೋಣ.
ಹ್ಮ್
ಅಪ್ಪ ಬನ್ನಿ.
ಬನ್ನಿ.
ನಮಸ್ಕಾರ.
ನಮಸ್ಕಾರ, ಬನ್ನಿ ಬನ್ನಿ, ಒಳಗಡೆ ಹೋಗಿ ಬನ್ನಿ.
ಹ್ಮ್
ನಮಸ್ಕಾರ ಸರ್, ತುಂಬಾ ಸಂತೋಷ ಆಯ್ತು ಸರ್.
ಹಾ ಹಾ ನಮಸ್ಕಾರ ನಮಸ್ಕಾರ, ಬನ್ನಿ.
ನಮಸ್ಕಾರ.
ಹಾ, ನಿಮ್ಗೇನು ತೊಂದರೆ ಆಗ್ಲಿಲ್ಲ ತಾನೇ?
ಹಾಂ ಹಾಂ,
ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ?
ಎಲ್ಲ ಚೆನ್ನಾಗಿತ್ತು.
ಬಾಮ, ಎಲ್ರಿಗೂ ನೀರು ಕೊಡು, ತಗೊಳ್ಳಿ.
ಹ್ಮ್
Thanks.
ಹ್ಮ್ ತಗೊಳ್ಳಿ. ಹ್ಮ್ ಅಪ್ಪ.
ಹಾ,
ಹ್ಮ್
ಹಾ, ಹುಡ್ಗಿ ಎಲ್ಲಿದ್ದಾಳೆ?
ರೆಡಿ ಆಗ್ತಿದ್ದಳಮ್ಮ, ಬರಕ್ಕೆ ಹೇಳ.
ಆ, ಪರವಾಗಿಲ್ಲ, ನಾನೇ ಹೋಗಿ ನೋಡ್ತೀನಿ.
ನನ್ನ ಮಗಳು ಬುದ್ಧಿವಂತೆ, ಎಲ್ಲಾನು ನಿಭಾಯಿಸ್ತಾಳೆ.
ನಮಸ್ಕಾರ.
ನಮಸ್ಕಾರಮ್ಮ.
ನಮಸ್ಕಾರ. ಏನಮ್ಮ, ಸ್ವಲ್ಪ ಕುಡಿಯೋದಕ್ಕೆ ನೀರ್ ತರ್ತೀಯಾ?
ಹಾ ಸರಿ ಅಮ್ಮ.
ಹ್ಮ್. ಮನೆ ಬಾಡಿಗೆ ಮನೆನಾ?
ಹೌದು ಮಾ.
ಹ್ಮ್.
ಮನೇನೂ ಸ್ವಂತ ಇಲ್ಲ, ತುಂಬಾ ಶ್ರೀಮಂತಿಕೆ ಇಲ್ಲ. ನನ್ ಮಗ ಏನನ್ ನೋಡಿ ಇಷ್ಟಪಟ್ನೋ ನಂಗೆ ಅರ್ಥ ಆಗ್ತಿಲ್ಲ. ಹ್ಮ್, ನನ್ಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಏನೋ ನನ್ ಮಗ ಒಂದ್ ಒಳ್ಳೆ ಕಡೆ ಹೆಣ್ಣು ನೋಡ್ಕೊಂಬಂದಿದ್ದಾನೇನೋ ಅಂತ ಅನ್ಕೊಂಡೆ. ಕಡೇಲಿ ಹಾ ಏನೂ ಇಲ್ದರೋರ್ ಮನೆಗ್ ಬಂದ್ ನೋಡಿದಾನೆ. ಇಲ್ ನೋಡಮ್ಮ, ನಿನಗೂ ನಮ್ ಮನೆಗೂ ಸೆಟ್ ಆಗೋದಿಲ್ಲ. ಇದು ನನ್ ಮಗನ್ಗೆ ನಾನು ಹೇಳಕ್ಕೂ ಆಗಲ್ಲ. ನೀನೇ ನಾಜೂಕಾಗಿ ಈ ಸಂಬಂಧ ಬೇಡ ಅಂತ ಹೇಳ್ಬೇಕು. ಆಮೇಲೆ ನಿನ್ನಿಷ್ಟ. ಮೀರಿ ನಮ್ ಮನೆಗೇನಾದ್ರೂ ಸೊಸೆಯಾಗಿ ಬಂದ್ರೆ ನನ್ ಹತ್ರ ಟಾರ್ಚರ್ ಕೊಡಿಸ್ಕೊಂಡ್ ಸಾಯ್ಬೇಕು. ಚೆನ್ನಾಗಿ ಯೋಚನೆ ಮಾಡು, ಆಮೇಲೆ ನಿನ್ನಿಷ್ಟ. ಹೇಳ್ಬೇಕಾಗಿರೋದು ಹೇಳ್ಬಿಟ್ಟೆ.
ಹಾ ಅಮ್ಮ, ನೀರ್ ತಗೊಳ್ಳಿ.
ಬೇಡ, ದಾಹ ತೀರೋಗ್ಬಿಟ್ಟಿದೆ.
ಆ ಹ್ಮ್
ಹ್ಮ್ ಹ್ಮ್
ಏನಮ್ಮ?
ಏನೂ ಇಲ್ಲ ರೀ, ಸುಮ್ನೆ ಮಾತಾಡ್ ಬಂದೆ.
ಹ್ಮ್,
ಅಕ್ಕ, ಹೋಗೋಣ್ವಾ?
ಹ್ಮ್ ಹ್ಮ್ ಹೋಗೋಣ.
ನೋಡಿ ಬರ್ತಾ ಇದ್ದಾಳೆ.
ಹಾ ಬರ್ಲಿ,
ಬಾಮ್ಮ, ಎಲ್ರಿಗೂ ಕಾಫಿ ಕೊಡು.
ಹ್ಮ್.
ಕೊಡು, ತಗೊಳ್ಳಿ.
Thank you.
ಅವ್ರಿಗೂ ಕೊಡಮ್ಮ, ಕಾಫಿ ತಗೊಳ್ಳಿ.
ತಗೊಳ್ಳಿ.
ಹಾ, ಸರಿ ಸರ್.
ಹಾ ತಗೊಳ್ಳಿ ಎಲ್ಲರೂ.
ನನಗೆ ಹುಡುಗಿ ತುಂಬಾ ಇಷ್ಟ ಆದ್ಲು. ಏನ್ರಿ ನಿಮ್ಗೆ?
ನನಗೂ ಹಿಡ್ಸಿದಾಳೆ.
ಹ್ಮ್ ಅರುಣ್, ನಿನಗೆ? ನಮ್ಗೆಲ್ಲ ಇಷ್ಟ ಆಯ್ತು ಓಕೆ, ಆದ್ರೆ ಹುಡುಗಿಗೆ ಗಂಡು ಇಷ್ಟ ಆಗ್ಬೇಕಲ್ಲ. ಅವ್ರ ಅಪ್ಪನೂ ಒಂದ್ ಮಾತು ಕೇಳಿ.
ಹುಡುಗ ನನಗಿಷ್ಟ ಆಗಿದ್ದಾನೆ. <laughs> ಇಂಥ ಒಳ್ಳೆ ಹುಡುಗ ಸಿಗೋದಕ್ಕೆ ನನ್ನ ಮಗಳು ತುಂಬಾ ಪುಣ್ಯ ಮಾಡಿದಾಳೆ.
ಅಮ್ಮ sandhya, ನೀನೇನ್ ಹೇಳ್ತಿಲ್ವಲ್ಲಮ್ಮ? ನಿನಗ್ ಗಂಡ ಇಷ್ಟ ಆದ್ನಾ?
ಇಷ್ಟ ಆಗಿದೆ.
ಹಾಗಾ?
ಹೌದು, ನನಗಿಷ್ಟ ಆಗಿದ್ದಾರೆ. ಆದ್ರೆ ನನಗ್ ಸ್ವಲ್ಪ ಟೈಮ್ ಬೇಕು.
ಏನೂ ಸಮಸ್ಯೆ ಇಲ್ಲಮ್ಮ, ಸ್ವಲ್ಪ ಸಮಯ ಅಲ್ಲ, ಜಾಸ್ತಿ ಸಮಯನೇ ತಗೊಳ್ಳಮ್ಮ.
ಸರಿ, ಒಂದು ಒಳ್ಳೆ ದಿನ ನಾವು ನಿಮ್ಮ ಮನೆಗೆ ಬರ್ತೀವಿ.
ಹ್ಮ್
ಹ್ಮ್
ಅಪ್ಪ, ಇವಾಗೇನು ಮಾತಾಡೋದು ಬೇಡಪ್ಪ. ಅರುಣ್ ಸರ್, ನೀವು ಹೋಗ್ಬನ್ನಿ ಸರ್. ನಾವ್ ಯೋಚನೆ ಮಾಡಿ ಒಳ್ಳೆ ಉತ್ತರ ಕೊಡ್ತೀವಿ.
ನನ್ನ ಮಗಳ ಹತ್ರ ಮಾತಾಡಿ ಒಳ್ಳೆ ಉತ್ತರ ಕೊಡ್ತೀನಿ.
ಸರಿ, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ.
ಹಾ, ಒಳ್ಳೇದು.
ಬರ್ತೀವಿ ಸರ್.
ಹಾ,
ಹಾಂ, ಆಯ್ತು.
ಹೋಗಿ ಬರ್ತೀವಿ ಸರ್.
ತುಂಬಾ ಸಂತೋಷ.
ಹಾಂ
ಹಾ ಹಾ.
sandhya,
ಅಪ್ಪ,
ಏನಮ್ಮ ಹುಡುಗನ ಮನೆಯವ್ರಿಗೆ ಸ್ವಲ್ಪ ಟೈಮ್ ಬೇಕು, ಆಮೇಲೆ ಹೇಳ್ತೀನಿ ಅಂತ ಹೇಳ್ದೆ.
ತಕ್ಷಣ ಸರಿ ಅಂತ ಹೇಳಿದ್ರೆ ಹೇಗಪ್ಪ ನನ್ ಮದ್ವೆ ಆಗಕ್ಕಾಗತ್ತೆ? ನೀವ್ ತಾನೇ ಫಾರ್ಮಾಲಿಟಿಗೆ ಬಂದು ನೋಡ್ಕೊಂಡು ಹೋದ್ರೆ ಸಾಕು ಅಂತ ಹೇಳಿದ್ರಿ.
sandhya, ಅರುಣನ್ ನೋಡಿದ್ರೆ ಒಳ್ಳೆಯವನು ಅನ್ಸತ್ತೆ, ಅವ್ರ ಅಪ್ಪ ಅಮ್ಮನ್ನ ನೋಡಿದ್ರೆ ಅವ್ರು ಕೂಡ ಒಳ್ಳೆಯವ್ರ ಥರ ಕಾಣ್ತಾರೆ. ಇಂಥ ಒಂದು ಒಳ್ಳೆ ಮನೇಲಿ ನೀನು ಬಾಳೋದಕ್ಕೆ ಪುಣ್ಯ ಮಾಡಿರ್ಬೇಕಮ್ಮ. ಏನಮ್ಮ ಯೋಚನೆ ಮಾಡ್ತಿದ್ಯಾ?
ಹ್ಮ್ ಅಪ್ಪ, ನಾನೇನ್ ಇಷ್ಟ ಇಲ್ಲ ಅಂತ ಹೇಳಿಲ್ವಲ್ಲಪ್ಪ? ಟೈಮ್ ಅಷ್ಟೇ ಅಲ್ವಾ ಕೇಳಿದ್ದು.
ಅರುಣ್ ಏನಾದರೂ ತಪ್ಪಾಗಿ ತಿಳ್ಕೊಂತಾರೇನೋ ಅಂತ ನನಗನ್ನಿಸ್ತಾ ಇದೆಯಮ್ಮ.
ಅಪ್ಪ, ಹಾಗೆಲ್ಲ ಏನು ಅನ್ಕೊಳಲ್ಲಪ್ಪ. ನಮ್ ಸಾಲ ಎಲ್ಲ ತೀರ್ಲಿ, ಆಮೇಲೆ ಏನೇ ಇದ್ರೂ ನೋಡ್ಕೊಳ್ಳೋಣ, ಸರಿನಾ?
ಸರಿನಮ್ಮ.
ಹ್ಮ್ ಸರಿ, ಆ ಹುಡುಗಿಗೊಂದು ಫೋನ್ ಮಾಡಿ ನೋಡೋಣ.
ಇವ್ರಾ? ಹಲೋ,
ಅಮ್ಮ sandhya, ನಾನೇನೆ ಕಮಲಾ.
ಹೇಳಿಮ್ಮ.
ಏನೋ ಅಂತ ಗೊತ್ತಿಲ್ಲಮ್ಮ, ನಿನ್ನತ್ರ ಮಾತಾಡ್ಬೇಕು ಅನ್ಸ್ತು, ಅದಕ್ಕೆ ಫೋನ್ ಮಾಡ್ದೆ. ಏನಮ್ಮ ನಗ್ತೀಯಾ?
ಅದೇನಿಲ್ಲಮ್ಮ, ದಾರೀಲಿ ಪ್ರಜ್ಞೆ ತಪ್ಪಿದ್ ನಿಮ್ಮನ್ನ ನನ್ ಹಾಸ್ಪಿಟ್ಲ್ಗೆ ಸೇರ್ಸಿದ್ದು ಮತ್ತೆ ಮತ್ತೆ ನೆನೆಸ್ಕೊಂಡ ಹಾಗಿದೆ.
ಹೌದಮ್ಮ.
ಅದಕ್ಕೆ ನೀವಿಲ್ ಬಂದ್ thanks ಹೇಳಿದ್ರಲ್ಲ, ಮತ್ತೇನಮ್ಮ?
ಇಲ್ಲಮ್ಮ, ಈಗ ನನ್ ಮೊಮ್ಮಗಳೇ ಅಡ್ಗೆ ಮಾಡ್ಬೇಕು, ಅದಕ್ಕೆ ಫೋನ್ ಮಾಡ್ದೆ.
ಹಲೋ ಅಮ್ಮ,
ಆ
ಏನಮ್ಮ ಏನು ಮಾತಾಡ್ತಿಲ್ಲ?
ಇಲ್ಲಮ್ಮ, ನಿನ್ನ ನೇರವಾಗಿ ನೋಡ್ದ ಹಾಗೆ ಇದೆ.
ಏನಮ್ಮ, ಇವಾಗ್ ತಾನೇ ನೇರವಾಗಿ ನೋಡಿದ್ರಿ, ಅಷ್ಟ್ರಲ್ಲಿ ಏನಮ್ಮ?
ಅದೇನಮ್ಮ ಗೊತ್ತಿಲ್ಲ. ಅಮ್ಮ sandhya, ನಾಳೆ ದೇವಸ್ಥಾನದ ಪಕ್ಕದಲ್ಲಿರೋ ಕೊಳದತ್ರ ಬಂದು ವೇಟ್ ಮಾಡ್ತೀನಿ, ಸ್ವಲ್ಪ ಮಾತಾಡಣ್ವಾ? ನಿನ್ ಹತ್ರ ಮನ್ಸ್ ಬಿಚ್ಚಿ ಮಾತಾಡ್ಬೇಕು ಅನ್ಸ್ತಿದೆ. ಏನಮ್ಮ ಯೋಚಿಸ್ತಿದ್ಯಾ? ಬರಕ್ ಇಷ್ಟ ಇಲ್ವಾ?
ಅಯ್ಯೋ, ಹಾಗೆಲ್ಲ ಏನಿಲ್ಲ.
ಆ
ಆಯ್ತುಮಾ.
ತುಂಬಾ ಸಂತೋಷ ಅಮ್ಮ, ಬಂದ್ಬಿಡಾಯ್ತಾ?
ಹ್ಮ್. ಈ ಕಮಲಮ್ನವರು ಏನಕ್ ನನ್ನ ಬಂದ್ ಭೇಟಿಯಾಗಕ್ ಹೇಳಿದ್ರು? ಏನಿರ್ಬೋದು? ಏನಕ್ಕಂತ ಗೊತ್ತಿಲ್ವೇ? ಏನು ಕಮಲಮ್ನವ್ರು ಇನ್ನೂ ಬಂದಿಲ್ವಲ್ಲ? ಬಂದ್ಬಿಟ್ಟೆ ಅಂತ ಹೇಳಿದ್ರಲ್ಲ.
sandhya
ಆ
ಬಾಮ್ಮ, ಚೆನ್ನಾಗಿದ್ಯಮ್ಮ?
ಆ ತುಂಬಾ ಚೆನ್ನಾಗಿದ್ದೀನಮ್ಮ.
ಓ,
ಏನಮ್ಮ ಹೊಸ್ದಾಗ್ ನೋಡೋ ಥರ ನೋಡ್ತಿದ್ದೀರಲ್ಲ?
ನಿನ್ ಹತ್ರ ಒಂದ್ ಕೇಳ್ತೀನಿ, ಉತ್ತರ ಕೊಡ್ತೀನಮ್ಮ?
ಏನಮ್ಮ ನೀವು ಮಕ್ಳತ್ರ ಕೇಳೋ ಪ್ರಶ್ನೆ ಥರ ಕೇಳ್ತೀರಲ್ಲ?
ಸುಮ್ನೆನೆ ಉತ್ತರ ಕೊಡ್ತೀಯಾ?
ಹ್ಮ್, ಹೇಳ್ತೀನಿ.
ನೀನ್ ಯಾಕಮ್ಮ ಇನ್ನೂ ಮದ್ವೆನೇ ಆಗಿಲ್ಲ?
ಆ
ಹೇಳಮ್ಮ,
ಕುಟುಂಬದಲ್ಲಿ ತುಂಬ ಸಮಸ್ಯೆಗಳಿದೆ. ಅಮ್ಮ ತೀರ್ಕೊಂಡ್ಮೇಲೆ ತಂಗಿನ ಅಮ್ಮ ಸ್ಥಾನದಿಂದ ನೋಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಮದ್ವೆ ಬಗ್ಗೆ ನಂಗೆ ಯೋಚನೆ ಕೂಡ ಮಾಡ್ಲಿಲ್ಲಮ್ಮ.
ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ಯಾ?
ಆ ಹೌದು ಹೌದು,
ಪ್ರೀತಿಸ್ತಿದ್ಯಾ?
ನನ್ನ ಕುಟುಂಬನ ಪ್ರೀತಿಸ್ತಿದ್ದೀನಿ.
ಅಪ್ಪ, ನಾನ್ ಬೇರೆ ಏನೋ ಅನ್ಕೊಂಡ್ಬಿಟ್ಟೆ.
ನನಗೆಲ್ಲಾನು ನನ್ನ ಕುಟುಂಬನೇ. ಅದನ್ ಬಿಟ್ಟು ನನಗ್ ಬೇರೆ ಏನ್ ಯೋಚನೆನೂ ಇಲ್ಲ.
ಒಳ್ಳೆ ಗಂಡು ಸಿಕ್ಕಿದ್ರೆ ಮದ್ವೆ ಮಾಡ್ಕೋತೀಯಾ?
ಆ
ಏನಮ್ಮ ಏನು ಹೇಳ್ತಾ ಇಲ್ಲ?
ಅಮ್ಮ, ನೀವೇನಕ್ಕಿದೆಲ್ಲ ಕೇಳ್ತಿದ್ದೀರಂತ ನಂಗೆ ಗೊತ್ತಿಲ್ಲ.
ಒಬ್ಬ ಒಳ್ಳೆ ಹುಡ್ಗ ಇದ್ದಾನೆ, ಮದ್ವೆ ಮಾಡ್ಕೋತೀಯಾ?
ಆ
ಏನಮ್ಮ ಏನು ಮಾತಾಡೋದೇ ಇಲ್ಲ?
ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ದೇವ್ರು ಯಾಕೆ ನಂಗಿಷ್ಟ ಆಟ ಆಡಿಸ್ತಿದಾರೋ ಗೊತ್ತಾಗ್ತಿಲ್ಲ.
ಅವನ ಆಡ್ಸೋ ಬೊಂಬೆ ಆಟನೇ ಅಲ್ವೇ ನಮ್ಮ ಮನುಷ್ಯರ ಜೀವನ? ನೀನ್ ಈ ವಯಸ್ಸಲ್ಲಿ ತುಂಬಾ ಅನುಭವದಿಂದ ಮಾತಾಡ್ತೀಯಮ್ಮ.
ಅನುಭವ ಅಲ್ಲ ಅಮ್ಮ, ಏಟು. ತುಂಬಾ ಕಷ್ಟನ ನೋಡ್ಬಿಟ್ಟಿದೀನಿ. ಅದನ್ ಸಹಿಸ್ಕೊಂಡ್ ಬಾಳ್ತಿದ್ದೀವಿ.
ಅದಕ್ಕೋಸ್ಕರ ಮದ್ವೆನೇ ಮಾಡ್ಕೊಳ್ದೆ ಹೀಗೆ ಬದುಕಿದ್ರೆ ಏನಮ್ಮ ಅರ್ಥ?
ವರದಕ್ಷಿಣೆ ಅಂತೆಲ್ಲ ನಮ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲಮ್ಮ. ಅದಕ್ಕೆ ವಯಸ್ಸಾದ್ರೂ ಪರವಾಗಿಲ್ಲ ಅಂತ ನನ್ ತಂಗಿ ಬಾಳೆ ಮುಖ್ಯ ಅಂತ ನಾನ್ ಬದುಕ್ತಿದ್ದೀನಿ.
ವರದಕ್ಷಿಣೆನೇ ಕೇಳ್ದೆ ಒಬ್ಬ ಹುಡ್ಗ ಇದ್ದಾನೆ, ನಿನ್ಗೋಕೆನಾ?
ಹಾಗೆ ಹೇಳ್ತಾರಮ್ಮ. ಆಮೇಲ್ ವರದಕ್ಷಿಣೆ ಕೇಳಿ ಅತ್ತೆ ಕಾಟ ಕೊಡ್ತಾರೆ.
ಇಲ್ಲಮ್ಮ, ತೊಂದ್ರೆನೇ ಕೊಡ್ದೇ ಇರೋ ಅತ್ತೆ, ವರದಕ್ಷಿಣೆ ಕೇಳ್ದೆ ಇರೋಂಥ ಹುಡ್ಗ.
ಏನಮ್ಮ ಹೇಳ್ತಿದ್ದೀರಾ?
ಹೌದಮ್ಮ, ಹಾಗೊಂದ್ ಹುಡ್ಗ ಇದಾನೆ. ಅದು ಬೇರೆ ಯಾರೋ ಅಲ್ಲ, ನನ್ ಮಗನೇ. ನಂಬಮ್ಮ, ನನ್ ಮಗನ್ನ ನಿನ್ ಮದ್ವೆ ಮಾಡ್ಕೊಂಡು ನನ್ ಮನೆಗೆ ಸೊಸೆಯಾಗ್ ಬರ್ಬೇಕು. ಬರ್ತೀಯಾ?
ದೇವ್ರೇ, ಯಾಕೆ ಈ ಥರ ಕಷ್ಟ ಕೊಡ್ತಿದ್ದೀಯಾ?
ಏನಮ್ಮ ಸುಮ್ನೆ ಆಗ್ಬಿಟ್ಟೆ?
ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲಮ್ಮ.
ನಿನ್ನ ಚೆನ್ನಾಗ್ ನೋಡ್ಕೋತೀನಿ, ನನ್ ಕುಟುಂಬನೂ.
ಅಮ್ಮ, ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡ್ಬೇಡಿ.
ಈಗ್ಲೇ ಕೇಳ್ಬಿಟ್ಟೆ ಅಂತ ನಿನ್ಗೆ ಉತ್ತರ ಕೊಡಕ್ಕಾಗ್ತಿಲ್ಲ ಅನ್ಸುತ್ತೆ.
ಹಾಗೆಲ್ಲ ಏನಿಲ್ಲ ಅಮ್ಮ, ನನ್ಗೆ ಸ್ವಲ್ಪ ಟೈಮ್ ಬೇಕಮ್ಮ.
ಅಪ್ಪನತ್ರ ಮಾತಾಡು, ಆಮೇಲ್ ಕೂಡ ನನ್ಗೆ ಉತ್ತರ ಹೇಳ್ಬಹುದು. ಆದ್ರೆ ಒಪ್ಗೆ ಅಂತ ಮಾತ್ರ ಹೇಳಮ್ಮ.
ಆಯ್ತುಮ್ಮ, ನಾನು ಹೊರಡ್ತೀನಿ.
ಹ್ಮ್. sandhya, ಬಾಮ್ಮ, ನಮ್ ಕಾರಲ್ಲಿ ಹೋಗೋಣ, ಮನೆ ಹತ್ರ ಬಿಡ್ತೀನಿ.
ಆ ಇಲ್ಲಮ್ಮ, ಆಟೋ ವೆಯ್ಟ್ ಮಾಡ್ತಿದ್ದೆ, ನಾನು ಆಟೋಲೇ ಹೋಗ್ತೀನಿ. ಬರ್ತೀನಿ ಬರ್ತೀನಮ್ಮ.
ಹ್ಮ್ ಹ್ಮ್. ಅಮ್ಮ, ಈ ಹುಡ್ಗಿ ಏನಾದ್ರೂ ನನ್ ಸೊಸೆಯಾಗಿ ಬಂದ್ರೆ ನನ್ ಕುಟುಂಬ ಚೆನ್ನಾಗಿರತ್ತೆ.
ಏನ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಅರುಣ್ ಒಳ್ಳೆಯವ್ರ ಥರ ಇದ್ದಾರೆ, ಆದ್ರೆ ಅವ್ರಮ್ಮ ಹಣದ ಹುಚ್ಚಿಡ್ದಂಗ ಆಡ್ತಿದ್ದಾರೆ. ಸತೀಶಮ್ಮ ಒಳ್ಳೆಯವ್ರ ಥರ ಕಾಣಿಸ್ತಿದ್ದಾರೆ. ಏನ್ sandhya, ಮದ್ವೆ ಆಸೆ ಬಂದಿದ್ಯಾ? ಅಪ್ಪ ಸಾಲ ಮಾಡ್ಕೊಂಡಿದ್ದಾರೆ, ತಂಗಿ ಓದ್ತಿದ್ದಾಳೆ, ನೀನ್ ಮದ್ವೆ ಮಾಡ್ಕೊಂಡು ಹೋಗ್ಬಿಟ್ರೆ ನಿನ್ ಕುಟುಂಬ ಏನಾಗೋದು? ನಡು ರಸ್ತೆಗೆ ಬಂದು ನಿಂತ್ಕೋಬೇಕಾ? ಅಯ್ಯೋ, ನಾನ್ ನನ್ ಕುಟುಂಬನ ಬಿಟ್ಟು ಹೋಗೋದಿಲ್ಲ. ಹಾಗಿದ್ರೆ ಮದ್ವೆ ಮಾಡ್ಕೊಳ್ದೆ ಹೀಗೆ ಬದುಕ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ನಾನಿವಾಗ ಏನ್ ತಾನೇ ಮಾಡ್ಬೇಕು? ಮದ್ವೆನೂ ಮಾಡ್ಕೋಬೇಕು, ಸಾಲನೂ ತೀರಿಸ್ಬೇಕು. ನಾನ್ ಯಾರನ್ನ ಮದ್ವೆ ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ವಲ್ಲ. ನಾನು ಅರುಣ್ನೇ ಮದ್ವೆ ಮಾಡ್ಕೊಂಡ್ಬಿಡ್ಲಾ? ಏ, ಅವನಮ್ಮ ಚಿತ್ರವಾದ ಮಾಡ್ಬಿಡ್ತಾಳೆ, ಸಾಯಿಸ್ಬಿಡ್ತಾಳೆ. ಪರವಾಗಿಲ್ವಾ? ಮತ್ತೆ ನಾನು ಸತೀಶ್ನ ಮದ್ವೆ ಮಾಡ್ಕೊಳ್ಳ? ಏ, ನೀನ್ ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ಯಾ? ನನಗ್ ತುಂಬಾ ಯೋಚನೆ ಆಗ್ತಿದೆ. ಮೊದ್ಲು ಸಾಲನ ಹೇಗ್ ತೀರ್ಸೋದು ಅಂತ ನೋಡು. ಇನ್ನೊಂದ್ ವಾರದಲ್ಲಿ ದಿನೇಶ್ ಬರ್ತಾನೆ, ನಿನ್ ಕುಟುಂಬನ ಅವಮಾನ ಪಡಿಸ್ತಾನೆ, ನಡು ರಸ್ತೆಗೆ ತರ್ತಾನೆ. ನಿನ್ ಕುಟುಂಬ ಈ ತರ ಆದ್ರೆ ಪರವಾಗಿಲ್ವಾ? ಅಯ್ಯೋ, ಮೊದ್ಲು ನಾನು ಹಣನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ.